ಅಮಿತ್ ಶಾನಿಗೆ ಹೇಳಿ ಧಿಕ್ಕಾರ. ಮನುವಾದಿ ಮನಸ್ಥಿತಿಯ ಅಮಿತ್ ಶಾನಿಗೆ ಹೇಳಿ ಧಿಕ್ಕಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿ ಅಮಿತ್ ಶಾನಿಗೆ ಹೇಳಿ ಧಿಕ್ಕಾರ.
ಹದಿನೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ ಕೇಂದ್ರದ ಮಂತ್ರಿಗಳಾಗಿರ್ತಕ್ಕಂಥ ಅಮಿತ್ ಶಾ ಅವರು ಅಂಬೇಡ್ಕರ್ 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 ಅಂತಕ್ಕಂಥದ್ದು ಒಂದು ರೀತಿಯ ಪ್ಯಾಷನ್ ಆಗಿದೆ. ಅದರ ಬದಲಾಗಿ ಇವತ್ತು ದೇವರ ಹೆಸರನ್ನ ಏನಾದ್ರೂ ಹೇಳಿದ್ರೆ ನಿಮಗೆ ಏಳೇಳು ಜನ್ಮದಲ್ಲಿ ಆ ಸ್ವರ್ಗ ಸಿಕ್ತಿತ್ತು ಅಂತ ಹೇಳಿಕೆಯನ್ನು ನೀಡುವ ಮುಖಾಂತರ ಇವತ್ತು ಅಂಬೇಡ್ಕರ್ ಅವರನ್ನ ವಿರೋಧ ಮಾಡಿದರೆ, ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದರೆ, ಸಂವಿಧಾನಕ್ಕೆ ಅವಮಾನ ಮಾಡಿದರೆ ಅಂತ ಏನು ಆ ಏನು ಅಮಿತ್ ಶಾ ಅವ್ರನ್ನ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಅಂಬೇಡ್ಕರ್ ಬಗ್ಗೆ ಸಂವಿಧಾನದ ಬಗ್ಗೆ ಗೌರವ ಇದ್ರೆ ಕೂಡಲೇ ಅವ್ರನ್ನ ಸಂಪುಟ ದರ್ಜೆಯಿಂದ ವಜಾ ಮಾಡಬೇಕು ಮತ್ತು ಅವರ ಎಂ ಪಿ ಸ್ಥಾನದಿಂದಲೂ ಕೂಡ ವಜಾ ಮಾಡಿ ಅವ್ರನ್ನ ಪಕ್ಷದ ಉಚ್ಚಾಟನೆ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ಇವತ್ತು ಇಡೀ ದೇಶದ ವ್ಯವಸ್ಥೆ ನಿಂತಿರೋದೇ ಸಂವಿಧಾನದ ಅಡಿಯಲ್ಲಿ. ಆದ್ರೆ ಅವರು ಅಂಬೇಡ್ಕರ್ ಅವರನ್ನ ಅವಮಾನ ಮಾಡಿ ಮನುವಾದಿ ಮನಸ್ಥಿತಿಯನ್ನ ಇವತ್ತು ಬಿಂಬಿಸ್ತಾ ಇದ್ದಾರೆ, ತೋರಿಸ್ತಾ ಇದ್ದಾರೆ. ಮುಂದೊಂದಿನ ನಾವು ಇದನ್ನ ನಾಶ ಮಾಡ್ತೇವೆ ಅಂತಕ್ಕಂಥ ಒಂದು ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಸನ್ಮಾನ್ಯ ಅಮಿತ್ ಶಾ ಅವರೇ, ನೀವೇನಾದ್ರೂ ಇಂಥ ಕ್ರಮಕ್ಕೆ ಮುಂದಾದ್ರೆ ಇಲ್ಲಿ ದೇಶದಲ್ಲಿ ರಕ್ತಪಾತ ನಡೀತೈತೆ ಅಂತಕ್ಕಂಥದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ. ಇವತ್ತು ನೀವು ಕೂಡ ಎಂ ಪಿ ಆಗಿರೋದು, ಮಂತ್ರಿಗಳಾಗಿರೋದು ಈ ದೇಶದ ಸಂವಿಧಾನದ ಅಡಿಯಲ್ಲಿ ಅಂತಕ್ಕಂಥದ್ದನ್ನ ನೀವು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ದೇಶದ ಜನರಲ್ಲಿ ನೀವು ಕ್ಷಮೆಯನ್ನು ಕೇಳಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ನನಗೆ ಇವತ್ತು ಇವತ್ತು ಕೂಡಲೇ ನೀವು ಫಸ್ಟ್ ನೀವು ಫಸ್ಟ್ ನೀವು ಈ ರಾಜೀನಾಮೆ ಕೊಟ್ಟು ಹೊರಗೆ ಬಂದು ನೀವು ಅಂಬೇಡ್ಕರ್ಗೆ ಸಾರಿ ಕ್ಷಮಾರ್ಪಣೆಯನ್ನು ಕೇಳಿದ್ರೆ ಮಾತ್ರ ನಿಮ್ಮನ್ನು ಒಪ್ತೀವಿ, ಇಲ್ಲ ಅಂದ್ರೆ ನಾವು ಯಾವ ಕಾರಣಕ್ಕೂ ನಾವು ನಾವು ನಿಮ್ಮನ್ನು ಒಪ್ಪಲ್ಲ. ಜೇನುಗೂಡಿಗೆ ನೀವು ಕಲ್ವಡಿ ಅಂತ ಕೆಲಸವನ್ನ ಮಾಡಿದಿರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೀವೇನಾದ್ರೂ ನೀವು ಅದೇ ಹುದ್ದೆಯಲ್ಲಿ ಮುಂದುವರೆದಿದ್ದೆ ಆದ್ರೆ ಇಡೀ ದೇಶದಾದ್ಯಂತ ನಾವು ನಾವು ಉಗ್ರವಾದಂತ ಹೋರಾಟವನ್ನು ಮಾಡ್ಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನು ನಾವು ಈ ಸಂದರ್ಭದಲ್ಲಿ.
ಹದಿನೇಳನೇ ತಾರೀಕು ಡಿಸೆಂಬರ್ ಹದಿನೇಳರಂದು ಏನು ಕೇಂದ್ರದಲ್ಲಿ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಅಮಿತ್ ಶಾ ಅವರು ಒಂದು ಹೇಳಿಕೆ ಕೊಡ್ತಾರೆ, ಅಂಬೇಡ್ಕರ್ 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 ಫ್ಯಾಷನ್ ಆಗ್ಬಿಟ್ಟಿದೆ ಅಂತ ಹೇಳಿ. ಇವತ್ತು ಅಂಬೇಡ್ಕರ್ ಬಗ್ಗೆ ನಿಮಗೆ ಕಾಳಜಿ ಇಲ್ಲ ಅಂದ್ರೆ ಬಿಟ್ಬಿಡಿ, ಆದ್ರೆ ಏಳೇಳು ಜನ್ಮಕ್ಕೂ ಆ ಸ್ವರ್ಗ ಸಿಗ್ತೈತೆ ಅನ್ನೋದು ಅದು ತಪ್ಪು. ಇವತ್ತು ಈ ಜೀವ ಉಳಿದಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಉಸಿರಿನಿಂದ. ಇವತ್ತು ದಯಮಾಡಿ ಅರ್ಥ ಮಾಡ್ಕೋಬೇಕು. ಗೃಹ ಸಚಿವರಾಗಿರುವಂತ ಈ ದೇಶದ ಗೃಹ ಸಚಿವರು ನೀವು ಆರ್ಡಿನರಿ ವ್ಯಕ್ತಿ ಅಲ್ಲ. ಒಂದು ಏನಾರ ಹೇಳಿಕೆ ಕೊಡಕ್ಕಿಂತ ಮುಂಚೆ ಯೋಚನೆ ಮಾಡಿ ಸರಿಯಾಗಿ ಕೊಡ್ಬೇಕನ್ನೋದು ನಮ್ದು ಒಂದು ಅಭಿಲಾಷೆಯ. ಇವತ್ತು ಇಡೀ ಸಮುದಾಯಕ್ಕೆ ನೀವು ವಿರೋಧ ಮಾಡಿದಂತಾಗಿದೆ. ದಯಮಾಡಿ ಅರ್ಥ ಮಾಡ್ಕೊಂಡು ಅಮಿತ್ ಶಾ ಅವರೇ, ದಯಮಾಡಿ ನಿಮಗೆ ಏನಾರ ನೀವು ಕೂಡ ಹೇಳ್ತಾ ಇರ್ತೀರಿ ಮೋದಿ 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 ಅಂತ ಹೇಳಿ, ಮೋದಿ ಇದ್ದ ಏನಾರ ಸಿಗುತ್ತಾ? ಇವತ್ತು ದೇಶದ ಏನು ನಡೀತಿರುವಂತ ಯುವಕರಿಗೆ ಉದ್ಯೋಗ ಇಲ್ಲ, ಇವತ್ತು ಪಕೋಡ ಮಾರ್ ಅಂತ ಹೇಳ್ತೀರಿ ನೀವು, ಇಂತ ಹೇಳ್ಕೊಡ್ತಿದ್ದೀರಿ. ದಯಮಾಡಿ ವಿದ್ಯಾರ್ಥಿಗಳಿಗೆ ಏನು ಕೆಲಸ ಮಾಡ್ತದ, ಕೆಲಸ ಸಿಗ್ತಿಲ್ಲ ಅಂತರಿಗೆ ಕೆಲಸ ಕೊಡುವಂತ ಕೆಲಸ ಮಾಡ್ರಿ. ಅದನ್ನ ಬಿಟ್ಕೊಂಡು ಇವತ್ತು ಅಂಬೇಡ್ಕರಿಗೆ ಅವ- ಅಗೌರವ ತರುವಂತ ನಿಮ್ಮಂತರಿಗೆ ಕೂಡಲೇ ರಾಜೀನಾಮೆಯಿಂದ ರಾಜೀನಾಮೆ ಕೊಡ್ಬೇಕು ನೀವು. ಕೂಡಲೇ ರಾಜೀನಾಮೆ ಕೊಟ್ಟು ಸರ್ಕಾರ, ದೇಶದ ಪ್ರಧಾನಿಯವರು ಇದನ್ನ ರಾಜೀನಾಮೆ ಪಡಿಲೇಬೇಕನ್ನೋದು ನಮ್ಮ ಉದ್ದೇಶ. ದಯಮಾಡಿ ನಿಮಗೆ ಸಂವಿಧಾನದ ಬಗ್ಗೆ ಗೌರವ ಇದ್ರೆ ಕೂಡಲೇ ಅಮಿತ್ ಶಾ ಅವರದ ರಾಜೀನಾಮೆಯನ್ನು ಪಡೆಯಬೇಕಂತ ಹೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕೂಡಲೇ ನಮಗೆ ಎಚ್ಚರಿಕೆ ನೀಡ್ತದೆ. ಇಲ್ಲಾದ್ರೆ ಮುಂದಿನ ದಿನಗಳಲ್ಲಿ ಇಡೀ ಜಿಲ್ಲೆಯನ್ನು ಬಂದ್ ಮಾಡುವಂತ ವ್ಯವಸ್ಥೆಯನ್ನು ನಾವು ಕೂಡ ಮಾಡ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ.
ಸಂವಿಧಾನ ಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ತುಚ್ಛ ಮಾತುಗಳಿಂದ ದೇಶದ ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ಅವರು ದೇವರನ್ನ ಜಪ ಮಾಡಿ ನಿಮಗೆ ಏಳೇಳು ಜನ್ಮದ ಸ್ವರ್ಗ ಪ್ರಾಪ್ತಿ ಆಗುತ್ತೆ, ಅದನ್ನ ಬಿಟ್ಟು ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದನ್ನ ಯಾಕೆ ನೀವು ಉಚ್ಚಾರ ಮಾಡ್ತೀರ ಅನ್ನೋ ವಿಚಾರವನ್ನ ತಮ್ಮ ತುಂಬಾ ನಿಚ್ಚ ರೀತಿ ಅಂಬೇಡ್ಕರ್ ಅವರನ್ನು ಅವಮಾನಿಸೋ ರೀತಿನಲ್ಲಿ ಅಮಿತ್ ಶಾ ಅವರು ನಡ್ಕೊಂಡಿದ್ದಾರೆ. ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತ ತಾವೇನು ಗೃಹ ಮಂತ್ರಿಯಾಗಿ ಇವತ್ತು ಮಾತಾಡ್ತಿದ್ದಾರೆ, ಆ ಸ್ಥಾನಕ್ಕೆ ಬರೋದಕ್ಕೆ ಕಾನೂನು ಮಾಡಿರ್ತಕ್ಕಂತ ಸಂವಿಧಾನದಲ್ಲಿ ಬರೆದಂತವ್ರು ಇವತ್ತು ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಇಲ್ದೇನೆ ದೇಶದ ಸಂವಿಧಾನ ಇಲ್ಲ, ದೇಶದ ಕಾನೂನು ಇಲ್ಲ ಅನ್ನೋದನ್ನ ಅಮಿತ್ ಶಾ ಅವರು ಅದನ್ನ ಮನ ಕಾಣ್ಕೋಬೇಕು. ಅದ್ರ ಜೊತೆಗೆ ಇಡೀ ಶೋಷಿತ ಸಮುದಾಯವನ್ನ ಅವಮಾನ ಮಾಡುವಂತ ನಿಟ್ಟಿನಲ್ಲಿ ಇವತ್ತು ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಹೆಸರನ್ನ ಏಳಿಸೋ ನಿಟ್ಟಿನಲ್ಲಿ ಮಾತಾಡಿದ್ದಾರೆ. ಹಾಗಾಗಿ ಅಮಿತ್ ಶಾ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಬೇಕು ಮತ್ತೆ ಈ ದೇಶದ ಜನತೆಗೆ ಕ್ಷಮೆ ಯಾಚಿಸ್ಬೇಕು. ಯಾಕೆ ಅಂತಂದ್ರೆ ಈ ದೇಶದ ಸಂವಿಧಾನದಲ್ಲಿ ಎಲ್ಲಾ ಜನರಿಗೂ ಸಮಾನವಾದ ಅವಕಾಶಗಳಿದೆ, ಸಮಾನವಾಗಿ ಸ್ವಾತಂತ್ರ್ಯವಿದೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಸಹ ತಮ್ಮದೇ ಆದಂತ ಕರ್ತವ್ಯಗಳು ಮತ್ತೆ ಸ್ವಾತಂತ್ರ್ಯಗಳು, ಹಕ್ಕುಗಳು ಇರೋದ್ರಿಂದ ಈ ದೇಶದ ಜನತೆಗೆ ಇವತ್ತು ಅಮಿತ್ ಶಾ ಅವರು ಅವಮಾನ ಮಾಡಿದ್ರೆ, ಆ ನಿಟ್ಟಿನಲ್ಲಿ ಇಡೀ ದೇಶಾದ್ಯಂತ ಇವತ್ತು ಇನ್ನೂ ಮುಂದಿನ ದಿನಗಳಲ್ಲಿ ಹೋರಾಟಗಳು ಮುಂದುವರಿತವೆ. ಇಡೀ ಶೋಷಿತ ಸಮುದಾಯ ಆ ಆ ನಿಟ್ಟಿನಲ್ಲಿ ಇವತ್ತು ಒಂದಾಗ್ತಾ ಇದೆ. ಅಮಿತ್ ಶಾ ಅವರೇ ಕೂಡಲೇ ಇದು ಎಚ್ಚೆತ್ಕೋಬೇಕು. ಅಂಬೇಡ್ಕರ್ ಅವರ ಬಗ್ಗೆ ಏನು ವಿಚಾರ ಮಾತಾಡಿದ್ರಿ, ಇದು ನಿಮ್ಮ ವಿಚಾರ ಅಲ್ಲ. ಈ ದೇಶವನ್ನ ಮತ್ತೆ ಗುಲಾಮಗಿರಿಗೆ ತೆಗೆದುಕೊಂಡು ಹೋಗುವಂತ ಐದ್ನೂ ಐದು ಸಾವಿರ ವರ್ಷಗಳ ಹಿಂದಿನ ತಮ್ಮ ಏನು ಚರಿತ್ರೆ ಏನಿದೆ, ಗುಲಾಮ ಚರಿತ್ರೆ, ಅದನ್ನ ಮತ್ತೆ ಜನತೆ ಮೇಲೆ ಹೇರೋದಕ್ಕೆ ಇಡೀ ದಲಿತ ಸಮುದಾಯವನ್ನ ಗುಲಾಮರನ್ನಾಗಿ ಮಾಡುವಂತ ಹುನ್ನಾರ ಭಾಗವಾಗಿ ತಾವು ಮಾತಾಡಿದ್ರಿ. ಇನ್ನು ಮುಂದಿನ ವರ್ಷ ಆರ್ ಎಸ್ ಎಸ್ಗೆ ನೂರು ವರ್ಷ ಆಗತ್ತೆ. ಆ ನೂರು ವರ್ಷ ತುಂಬುವಂತ ಸಂದರ್ಭದಲ್ಲಿ ಈ ಮಾತು ಬಂದಿದೆ ಅಂದ್ರೆ ಇದರ ಹಿಂದೆ ಆರ್ ಎಸ್ ಎಸ್ ನ ಹುನ್ನಾರ ಖಂಡಿತ ಗೋಚರಿಸ್ತಾ ಇದೆ. ಹಾಗಾಗಿ ಅಮಿತ್ ಶಾ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು. ಮತ್ತೆ ಈ ಮನುವಾದಿ ಸರ್ಕಾರವನ್ನ ಇಡೀ ದೇಶದ ಜನತೆ ಒಂದಾಗಿ ಅದನ್ನ ಅಧಿಕಾರದಿಂದ ಕೆಳಗಿಳಿಸಂತ ದಿನಗಳು ದೂರ ಇಲ್ಲ ಅನ್ನೋದನ್ನ ಈ ಮೂಲಕ ಎಚ್ಚರಿಕೆ ನೀಡ್ತಾರೆ.